ತಿಂತಿಣಿ ಮೋನಪ್ಪನ ವಚನ ಬಿ.ಎಂ. ಪಡಶೆಟ್ಟಿ. ಜೀವನಾತ್ಮವನ್ನು ಕುರಿತು ಮೋನಪ್ಪಯ್ಯ ನಡೆಸಿದ ಚಿಂತನೆಯನ್ನು ವಚನದಲ್ಲಿ ಕಾಣಬಹುದಾಗಿದೆ. ಈ ಮನುಷ್ಯನ ದೇಹ ಮತ್ತು ಇಂದ್ರಿಯ ಸೂತಕ ಇಲ್ಲದರ ಫಲದಿಂದ ಮನುಷ್ಯನ ದೇಹ ಕೂಡಿದೆ. ದೇಹ ಎಂಬುದು ಕುಲ ಆಗಬೇಕೆಂದರೆ ಹಲವು ಸಂಸ್ಕಾರ ಮತ್ತು ಸಾಧನೆ ಅಗತ್ಯ ಇರುತ್ತದೆ. ಇಂತಹ ಒಳ್ಳೆಯ ಚರಿತ್ರೆಯಲ್ಲಿ ಮತ್ತು ಸದ್ವರ್ತನೆ, ಅಂದರೆ ಒಳ್ಳೆಯ ವರ್ತನೆ ರೂಢಿಸಿಕೊಳ್ಳಬೇಕು. ವಿವೇಚನೆ ಇಲ್ಲದ ಹಂದಿ ತರಹ ಬದುಕಬಾರದು. ಇದೆಲ್ಲದ ಕ್ರಮದಿಂದ ಫಲಗಳ ಹಲವು ಭಾಗಗಳಲ್ಲಿ ಲೆಕ್ಕವಿಲ್ಲದೆ ಹುಟ್ಟುಕೊಂಡಿದೆ. ಜೀವನವೆಂಬುದು ತಮ್ಮ ಕರ್ಮ ಫಲದಿಂದ ಮತ್ತು ಮನುಷ್ಯನ ಮಾನವನಿಂದ ಹುಟ್ಟಿನಿಂದ ಬಂದಿದೆ ಎಂದು ಭಾರತೀಯ ನಂಬಿಕೆ. ಇದಕ್ಕೆ ಸಾವಿಲ್ಲ, ಮೋಕ್ಷವೂ ಇಲ್ಲ, ಒಂದೇ ಸ್ಥಿರವಾದ ನೆಲೆಯೂ ಇರುವುದಿಲ್ಲ. ಅವರ ನಂಬಿಕೆ ಈ ಕುಲ ಜಾತಿ ಮನುಷ್ಯ ಮಾಡಿರೋದು ಅಷ್ಟೇ. ದೇವರು ಅನುಗ್ರಹದಿಂದ ಭೂಮಿಯಲ್ಲಿ ಜನಿಸಿ ಮಾನವರ ತಮ್ಮ ಅವತಾರ, ಅಂದರೆ ಅವರ ಸಮಯ ಮುಗಿದ ಮೇಲೆ ಸಾವು ಮರಣ ಹೊಂದಿರುತ್ತದೆ. ಈ ಸಾವು ನೋವು ಸಂಕಟ ಇವೆಲ್ಲ ಎಲ್ಲರಿಗೂ ಒಂದೇ, ಬಡವ ಶ್ರೀಮಂತ ಎಂದು ನೋಡೋದಿಲ್ಲ. ಮತ್ತು ಕುಲ ಜಾತಿ ಕಿರಿದು ದೊಡ್ಡದು ಅಂತ ಬೇರೆ ಬೇರೆ ಬರೋದಿಲ್ಲ, ಎಲ್ಲ ಒಂದೇ ಸಮನಾಗಿ ಬರುತ್ತದೆ ಎಂದು ಮೋನಪ್ಪಯ್ಯನ ವಚನದಲ್ಲಿ ಹೇಳಿರುತ್ತಾರೆ.